ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಕೆಚ್ಚೆದೆಯ ಕನ್ನಡತಿ ರೂಪ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ನಾನು ನಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಇವತ್ತು ನೆಲಮಂಗಲದಲ್ಲಿ ಸೊಂಡೆಕೊಪ್ಪದಲ್ಲಿರುವಂತಹ ಶಿರ್ಡಿ ಸಾಯಿ ಟೆಂಪಲ್ಗೆ ನಾನು ಬಂದಿದ್ದೇನೆ. ಈ ಶಿರ್ಡಿ ಸಾಯಿ ಟೆಂಪಲ್ ಸ್ಪೆಷಾಲಿಟಿ ಏನಂತ ಅಂದರೆ ತುಂಬ ಪೀಸ್ ಆಗಿದೆ ಮತ್ತು ತುಂಬ ಗಿಡಗಳನ್ನ ಹಾಕಿದ್ದಾರೆ. ಅದು ನೋಡೋದಕ್ಕೆ ತುಂಬ ಪೀಸ್ ಅನಿಸುತ್ತೆ. ಆಮೇಲೆ ಶಿರ್ಡಿಯಲ್ಲಿ ಹೇಗೆ ದ್ವಾರಕಮಾಯಿ ಇದೆ ಮತ್ತು ಶಿರ್ಡಿಯಲ್ಲಿ ಹೇಗೆ ಬಾಬಾ ಇದು ಉರಿಸ್ತಾ ಇದ್ದಂತಹ ಆ ಅಗ್ನಿಕುಂಡ ಏನಿದೆ ಸೇಮ್ ಅದೇ ಪ್ಯಾಟ್ರನಲ್ಲಿ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟರೆ ನಮಗೆ ದ್ವಾರಕಮಾಯಿ ಫೀಲೇ ಆಗುತ್ತೆ. ಸೊ ಕೆಲವರಿಗೆ ದ್ವಾರಕಮಾಯಿ ಅಂದರೆ ಏನು ಅಂತ ಗೊತ್ತಿರಲ್ಲ. ದ್ವಾರಕಮಾಯಿ ಅಂತ ಅಂದರೆ ಸಾಯಿಬಾಬಾ ಬದುಕಿರುವಾಗ ಇದ್ದಂತಹ ಪ್ಲೇಸ್, ಅವರು ಜೀವಿಸ್ತಿದ್ದಿದ್ದು, ಅವರು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ದು, ಮಲ್ಕೊಳ್ತಾ ಇದ್ದಿದ್ದು ಅದು. ನಾವೆಲ್ಲ ಶಿರ್ಡಿಗೆ ಹೋದರೆ ಫಸ್ಟು ನಾವು ಬಾಬನ ಸಮಾಧಿ ಮಂದಿರಕ್ಕೆ ಹೋಗ್ತೀವಿ. ಅದ ನಂತರ ಅದು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ ದ್ವಾರಕಮಾಯಿಗೆ ಹೋಗ್ತೀವಿ. ಅದೇ ದ್ವಾರಕಮಾಯಿ. ಎಷ್ಟೊಂದು ಜನಕ್ಕೆ ಆ ಹೆಸರು ಗೊತ್ತಿರಲ್ಲ. ಸೊ ಇವತ್ತು ನಾನು ಆ ಶಿರ್ಡಿಯಲ್ಲೇ ಹೋದಂತಹ ಒಂದು ಫೀಲ್ ಆಗೋಂತಹ ಶಿರ್ಡಿ ಟೆಂಪಲ್ನ ನಾನಿಲ್ಲಿ ಸಾಯಿಬಾಬಾ ಟೆಂಪಲ್ನ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ನನ್ನ ಜೊತೆಯಲ್ಲಿ. ನೋಡಿ, ನೀವು ರೈಟ್ ಲೆಫ್ಟು ಎಲ್ಲ ನೋಡಿದರೆ ತುಂಬ ಗ್ರೀನಿ ಆಗಿದೆ. ಮಕ್ಕಳಂತೂ ಫುಲ್ ಖುಷಿ ಪಡ್ತಾರೆ ಇಲ್ಲಿ ಬಂದು ನೋಡ್ತಾ ಇದ್ರೆ. ಬರ್ತಿದ್ದ ಹಾಗೇನೆ ಇಲ್ಲಿ ರೈಟ್ ಸೈಡ್ಗೆ ಗಣೇಶನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಮೇಲೆ ನಿಮಗೆ ಹತ್ರದಲ್ಲಿ ಹೋಗಿ ತೋರಿಸ್ತೀನಿ. ಹಾಗೆ ಬಾಬಾ ತುಂಬಾ ಆರಾಧಿಸುವಂತಹ ನಮ್ಮೆಲ್ಲರ ನೆಚ್ಚಿನ ಹನುಮಾನ್ ಕೂಡ ಇಲ್ಲೇ ಇದ್ದಾರೆ. ಹಾಗೆ ಇಲ್ಲಿ ಒಳಗಡೆ ಬಂದೆ ನೋಡಿ, ಫುಲ್ ನೀವು ಗ್ರೀನಿ ನೋಡ್ತಿರ್ಬೋದು. ಮತ್ತೆ ಸಂಜೆ ಟೈಮ್ ಬಂದ್ರೆ ಅಂತೂ ಫುಲ್ ಪಕ್ಷಿಗಳ ಸೌಂಡ್ ಕೇಳ್ತಾ ಇರುತ್ತೆ. ಅದು ಕೇಳಕ್ಕೆ ಒಂದು ಖುಷಿ ಅನ್ಸುತ್ತೆ. ಈಗ ಮೋಸ್ಟ್ಲಿ ನಿಮಗೆ ಕೇಳಿಸ್ತಾ ಇರ್ಬೋದು ಅಲ್ಲೊಂದು ಇಲ್ಲೊಂದು ಕೂಗೋದು. ಸಂಜೆ ಇನ್ನೂ ಜಾಸ್ತಿ ಇರುತ್ತೆ. ಬನ್ನಿ ಸುತ್ತ ತೆಗಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಮಾತ್ರ ವಾತಾವರಣ. ಮತ್ತೆ ಇಲ್ಲಿ ಬರ್ತಿದ್ದಂಗೆ ಒಂದು ಚಿಕ್ಕ ಪಾಯಿಂಟ್ ಟೈಪ್ ಮಾಡಿದ್ದಾರೆ, ಅದರಲ್ಲಿ ತುಂಬಾ ಆಮೆಗಳಿದೆ ಇಲ್ಲಿ ನೋಡಿ, ತುಂಬಾ ಆಮೆಗಳಿದೆ ನೋಡಿ. ನಾನು ಬರ್ತಿದ್ದಂಗೆನೆ ಬರ್ತಾ ಇದೆ, ಏನಾದ್ರು ಊಟಕ್ಕೆ ಹಾಕ್ತಾರೆ ಅಂತ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡಿ ನೋಡಿ ನೋಡಿ, ವೆರಿ ನೋಡಿ ನೋಡಿ ನೋಡಿ, ನಾನು ಬರ್ತಿದ್ದಾಗ ಎಲ್ಲವೂ ಹೇಗ್ ಬರುತ್ತೆ ನೋಡಿ.
ನೋಡಿ, ಒಟ್ಟಿಗೆ ಎಲ್ಲ ತುಂಬಾ ಸುಮಾರು ಒಂದು 20-25 ಆಮೆಗಳಿದೆ. ನೋಡೋಕೆ ತುಂಬಾ ಮಕ್ಳು ಬಂದ್ಬಿಟ್ರೆ ಇಲ್ಲೇ ಕುತ್ಕೊಂಡ್ಬಿಡ್ತಾರೆ, ಒಳಗಡೆ ಟೆಂಪಲ್ಗೆ ಬರೋದಿಲ್ಲ, ಆ ರೀತಿ ಆಗಿದೆ. ಮತ್ತೆ ಇಲ್ಲಿ ವೆದರ್ ಕೂಡ ಹಾಗೆ ಇರೋದ್ರಿಂದ ಆ ಅಟ್ಮಾಸ್ಫಿಯರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಇದು ಒಂಥರ ನಮ್ಗೆ ಹೆಂಗ್ ಗೊತ್ತಾ, ಟೆಂಪಲ್ ಅನ್ಸೋದೇ ಇಲ್ಲ, ಯಾವ್ದೋ ಒಂದು ಪಾರ್ಕಿಗೆ ಬಂದಿದ್ದೀವಿ, ಆ ಮಕ್ಳುಗಳಿಗೆ ನೋಡೋದಕ್ಕೆ ಕರ್ಕೊಂಡ್ ಬಂದ್ರೆ ಅಂತೂ ತುಂಬಾ ಖುಷಿ ಪಡ್ತಾರೆ. ಟೆಂಪಲ್ ಅನ್ನೋ ಫೀಲೇ ಮಾಡ್ಕೊಳ್ಳಲ್ಲ, ಆ ತರ ಇದೆ ಇದು. ಈಗ ಬಾಬಾ ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ. ಮತ್ತೆ ಇಲ್ಲಿ ಇನ್ನೊಂದೇನಂದ್ರೆ, ಯಾವಾಗ ಬಂದ್ರೂ ಇಲ್ಲಿ ಈ ನಾಯಿ ಇಲ್ಲೇ ಕುತ್ಕೊಂಡಿರುತ್ತೆ. ನಿಮಗೆ ಗೊತ್ತಿದೆ, ನಾವು ಪ್ರಪಂಚದಲ್ಲಿ ಯಾವುದೇ ಟೆಂಪಲ್ಗೆ ಹೋಗ್ತೀವಿ ಅಂದ್ರೂ ಪ್ರಾಣಿಗಳನ್ನ ಅಲೋ ಮಾಡೋ ಅಂತಹ ಏಕೈಕ ಟೆಂಪಲ್ ಅಂದ್ರೆ ಅದು ನಿಮಗೆ ಸಾಯಿಬಾಬಾ ಟೆಂಪಲ್ ಮಾತ್ರ ಸಿಗಕ್ ಸಾಧ್ಯ. ನೀವು ಶಿರ್ಡಿಯಲ್ಲಿ ಹೋದ್ರೂ ದ್ವಾರಕಾಮಾಯಿಲಿ ನಾವು ಕುತ್ಕೊಂಡು ಹೇಗೆ ಬಾಬಾನ ಆರತಿ ಮಾಡ್ತಿರ್ತೀವೋ ಹಾಗೆ ಅಲ್ಲಿ ನಾಯಿಗಳು ಬಂದು ಒಳಗಡೆ ಕುತ್ಕೊಂಡು ಆರತಿ ಮಾಡ್ತಿರ್ತವೆ. ಅದು ಆರತಿ ಮುಗಿಯೋವರೆಗೂ ಎದ್ದೋಗಲ್ಲ, ಆ ರೀತಿ ಫೀಲ್ ಮಾಡುತ್ತೆ ಆ ಪ್ರಾಣಿಗಳು. ನೋಡಿ ಅದು ಹೇಗೆ ಮಲಗಿದೆ ಅಂತ ನೋಡಿ, ನೋಡಿ ಅದು ಎಷ್ಟು ಚೆಂದ ಮಲಗಿದೆ ನೋಡಿ. It's so cute. ಇಲ್ಲಿಂದ ಈಗ ನೋಡಿ, ಇದು ಬಾಬಾನ ದರ್ಶನ ಮುಗಿಸ್ಕೊಂಡು ಬರ್ತಿದ್ದ ಹಾಗೇನೆ ಮತ್ತೆ ಇಲ್ಲಿ ಪಕ್ಕದಲ್ಲಿ ನವಗ್ರಹಗಳು ಮತ್ತೆ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ, ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಇಲ್ಲೂ ಕೂಡ ಹೋಮ ಹವನ ಮಾಡ್ತಾ ಇರ್ತಾರೆ ಒಳ್ಳೊಳ್ಳೆ ಹಬ್ಬದಲ್ಲಿ. ನಾನು ತುಂಬಾ ಸಾರಿ ಬಂದಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು ಆಕ್ಚುಲಿ ಅಭಿಷೇಕ ಮಂಟಪ ಅಂತ. ಇಲ್ಲಿ ಒಂದು ಚಿಕ್ಕ ಮೂರ್ತಿ ಇದೆ, ಎಲ್ಲರೂ ಕೂಡ ಬಂದು ಅಭಿಷೇಕವನ್ನ ಮಾಡ್ಲಿ ಅಂತ ಅಲ್ಲಿ ಎನಿ ಟೈಮ್ ಇಟ್ಟಿರ್ತಾರೆ. ಇವಾಗ ಸದ್ಯದಲ್ಲಿ ಕ್ಲೋಸ್ ಆಗಿದೆ, ಮತ್ತೆ ನಾನು ನಿಮಗೆ ತೋರಿಸ್ತೀನಿ ಯಾವಾಗಾದ್ರೂ. ನೋಡಿ, ಇದು ರುದ್ರಾಕ್ಷಿ ಮರ.
ಇದು ಬಂದ್ಬಿಟ್ಟು ರುದ್ರಾಕ್ಷಿ ಮರ, ನಿಂಬೆ ಹಣ್ಣಿನ ಮರ ಹಾಕಿದ್ದಾರೆ, ರುದ್ರಾಕ್ಷಿ ಮರ ಹಾಕಿದ್ದಾರೆ. ಮತ್ತೆ ಸ್ವಲ್ಪ ಇದು ಹಿಂದೆ ಹೋಗಿ ಹೇಳಿ. ಇದು ನೋಡಿ ತ್ರಿಮೂರ್ತಿ, ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ. ಅಂದ್ರೆ ಇದು ಹತ್ತಿ ಮರ ಅಂತ ಹೇಳ್ತೀವಿ ನಾವು. ಹತ್ತಿ ಮರಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ ನಮ್ಮ ಹಿಂದೂ ಧರ್ಮದಲ್ಲಿ. ಸೊ ಇದು ಮೂರು ಕವಲನ್ನ ಹೊಡೆದಿದೆ. ಇದನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಕರೀತಾರೆ. ಈ ತರ ಮೂರು ಕವಲುಗಳು ಒಂದೇ ಮರದಲ್ಲಿ ಮೂರು ಕವಲುಗಳು ಹೊಡೆದಿದ್ರೆ. ಬಾ ಹಿಂಗ್ ಒಂದು ರೌಂಡ್ ಹಾಕು ಗೊತ್ತಾಗುತ್ತೆ. ನೋಡಿ ಇಲ್ಲಿ ಕ್ಲೀನಾಗಿ ಗೊತ್ತಾಗ್ತಿದೆ. ಹಿಂಗ್ ಹೋಗು, ಹಿಂಗ್ ಬಾ, ಇಲ್ಲಿ ತನಕ ಕಾಣುತ್ತೆ ನೋಡಿ. ಮೂರು ಕವಲುಗಳು ಹೊಡೆದಿದೆ. ಕಟ್ ಮಾಡ, ಅಲ್ಲಿ ಹೋಗೋಣ. ನೋಡಿ ಫ್ರೆಂಡ್ಸ್, ಆಗ್ಲೇ ಹೇಳಿದ್ನಲ್ಲ ದ್ವಾರಕಮಾಯಿ ಅಂತ. ಅದು ಸೇಮ್ ಶಿರ್ಡಿಯಲ್ಲೂ ಸೇಮ್ ಇದೇ ದ್ವಾರಕಮಾಯಿ ಫೀಲ್ ಆಗುತ್ತೆ ನಿಮಗೆ. ಹೀಗೆ ಇರೋದು ಶಿರ್ಡಿಯಲ್ಲಿ. ಶಿರ್ಡಿಯಲ್ಲಿ ಸಾಯಿಬಾಬಾ ಕುತ್ಕೊಳ್ತಿದ್ದಂತಹ ಒಂದು ಕಲ್ಲು ನೀವು ಸಾಮಾನ್ಯ ನೋಡಿರ್ತೀರ. ಎಲ್ಲ ಬಾಬಾ ಟೆಂಪಲಲ್ಲಿ ಎಲ್ಲ ಸಾಯಿಬಾಬಾಂಗೂ ಒಂದು ಕಲ್ಲಿನ ಮೇಲೆ ಕೂರಿಸಿರ್ತಾರೆ ಪೀಠ ಥರ. ಆ ಕಲ್ಲು ಯೂಸ್ ಮಾಡ್ತಿದ್ದಂತಹ ಕಲ್ಲು ಶಿರ್ಡಿಯಲ್ಲೂ ಕೂಡ ದ್ವಾರಕಮಾಯಿಯಲ್ಲಿ ಇಲ್ಲೇ ಎದುರುಗಡೆ ಇದೆ. ಅದೇ ರೀತಿ ಇವರು ಒಂದು ಕಲ್ಲನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇಲ್ಲಿ ಹಬ್ಬದ ಟೈಮಲ್ಲಿ ಮತ್ತೆ ಹುಣ್ಣಿಮೆ ಟೈಮಲ್ಲಿ ಇಲ್ಲಿ ಸೂರ್ಯನಾರಾಯಣ ಏನು ಹುಣ್ಣಿಮೆ ಟೈಮಲ್ಲಿ ಲಕ್ಷ್ಮೀನಾರಾಯಣ ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಶಿರ್ಡಿಯಲ್ಲಿ ದ್ವಾರಕಮಾಯಿಯಲ್ಲಿ ಶಿರ್ಡಿಯ ದ್ವಾರಕಮಾಯಿ ಸೇಮ್ ಹೀಗೆ ಇರೋದು. ಹೀಗೆ ಹೋಗಿ ಇಲ್ಲಿ ನಿಮಗೆ ಧ್ವನಿ ಕಾಣುತ್ತೆ, ಅಗ್ನಿಕುಂಡ ಕಾಣುತ್ತೆ. ಅದ್ರ ಪಕ್ಕದಲ್ಲೇ ಬಾಬಾ ಕೂತ್ಕೊಳ್ತಾ ಇದ್ದಿದ್ದು ಅದು ಕೂಡ ಕಾಣುತ್ತೆ. ಸೇಮ್ ನಾನು ಹೇಳಿದ್ನಲ್ಲ, ಸೇಮ್ ಅದೇ ರೀತಿಯಲ್ಲಿ ಅಗ್ನಿಕುಂಡ ನೋಡಿ. ಇಲ್ಲ ಅಷ್ಟೇ ಎನಿ ಟೈಮ್ ಅಗ್ನಿಯನ್ನ ಉರಿಸ್ತಾ ಇರ್ತಾರೆ. ಸೊ ಬಾಬಾ ಏನಕ್ಕೆ ಅಗ್ನಿಕುಂಡ ಉರಿಸ್ತಾ ಇದ್ರು ಅನ್ನೋದು ನಮಗೆಲ್ಲ ಗೊತ್ತಿದೆ. ಅಂದರೆ ಅವ್ರು ಹೇಳ್ತಾ ಇದ್ದು ಈ ಜೀವನ ಅನ್ನೋದು ನಶ್ವರ, ಅಂದರೆ ಲಾಸ್ಟಲ್ಲಿ ಏನೇ ಆದ್ರೂ ಅದು ಬೂದಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಏನಕ್ಕೆ ಇಷ್ಟೊಂದು ನೀವು ಬಡ್ದಾಡ್ತೀರ, ಜೀವನ ಅನ್ನೋದು ಇಷ್ಟೇ ಅಂತ ತೋರ್ಸೋದಕ್ಕೆ ಬಾಬಾ ಯಾವಾಗಲೂ ಅದನ್ನು ಉರಿಸ್ತಾ ಇದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸಾಯಿ ಸಚ್ಚರಿತೆಯಲ್ಲಿ ಕೂಡ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಶಿರ್ಡಿಯಲ್ಲಿ ಹೇಗೆ ಇದು ಕಟ್ಟಿದ್ದಾರೆ ನೋಡಿ, ಇದು ಗೋಡೆ ಬಂದಿದೆ ಅಲ್ಲ, ಶಿರ್ಡಿಯಲ್ಲಿ ಸೇಮ್ ಇದೇ ಪ್ಯಾಟರ್ನ್. ಈ ಗೋಡೆ ಏನ್ ಬಂದಿದೆ ಅಲ್ಲ, ಶಿರ್ಡಿಯಲ್ಲಿ ಸೇಮ್ ಪ್ಯಾಟರ್ನು. ಬಾಬಾ ಈ ಗೋಡೆಗೆ ಹೆಂಗ್ ಹೊಡ್ಕೊಂಡು ನಿಂತ್ಕೊಳ್ತಿದ್ರು ಅನ್ನೋದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಅದೇ ಪ್ಯಾಟರ್ನ್ ಅಲ್ಲಿ ಕಟ್ಟಿದ್ದಾರೆ. ಮತ್ತೆ ಬಾಬಾ ಯಾವಾಗಲೂ ಈ ಮೂಲೆಯಲ್ಲಿ ಕುತ್ಕೊಳ್ತಾ ಇದ್ರು. ಶಿರ್ಡಿಯಲ್ಲಿ ಈ ಮೂಲೆಯಲ್ಲಿ ಅಂದ್ರೆ ದ್ವಾರಕಾಮಾಯಿಯ ಈ ಮೂಲೆಯಲ್ಲಿ ಕುತ್ಕೊಳ್ತಿದ್ರು ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಹಂಗಾಗಿ ಇಲ್ಲಿ ಬಾಬಾನ ಒಂದು ಕುತ್ಕೊಂಡಿರೋ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಆಮೇಲೆ ಯಾವಾಗಲೂ ಬಾಬಾ ಒಂದು ಆ ದೀಪವನ್ನು ಉರಿಸ್ತಾ ಇದ್ರು. ಆ ದೀಪವನ್ನು ಇಲ್ಲೂ ಕೂಡ ನಂದಾ ದೀಪವನ್ನು ಯಾವಾಗಲೂ ಉರಿಸ್ತಾ ಇರ್ತಾರೆ. ಅದನ್ನೇ ಹೇಳಿದ್ದು ನಾನು, ಪೂರ್ತಿಯಾಗಿ ನಮಗೆ ಅಂದರೆ ಶಿರ್ಡಿಗೆ ಹೋದಷ್ಟೇ ಫೀಲ್ ಆಗುತ್ತೆ ಇಲ್ಲಿ, ಅಷ್ಟು ಚಂದ ಇದೆ ಇದು ಟೆಂಪಲು. ದಯವಿಟ್ಟು ಎಲ್ಲರೂ ಒಂದ್ಸರಿ ಬನ್ನಿ. ಸರ್ ಸಾಯಿರಾಮ್ ಹೇಳಿ. ಸಾಯಿರಾಮ್. ನೋಡಿ, ಇಲ್ಲಿ ಮೂರೊತ್ತು ಅನ್ನದಾಸೋಹ ನಡೆದೇ ನಡೀತಾ ಇರುತ್ತೆ ಯಾವಾಗಲೂ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ತೋರಿಸ್ತೀನಿ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ, ಯಾಕೆಂದರೆ ಎಲ್ಲರಿಗೂ ಟೇಬಲ್ಲು ಮತ್ತು ಚೇರ್ ಎಲ್ಲ ಫೆಸಿಲಿಟೀಸ್ ಇದೆ. ಸೊ ಇನ್ನೊಂದೇನೆಂದರೆ ಎನಿ ಟೈಮ್ ಇಲ್ಲಿ ನೀವು ಯಾವಾಗಾದರೂ ಬನ್ನಿ, ಊಟ ಮಾತ್ರ ಇಲ್ಲ ಅಂತ ಹೇಳಿ ಕಳ್ಸೋದೇ ಇಲ್ಲ. ನೋಡಿ, ಸಾಯಿರಾಮ್ ಹೇಳ್ತಿದ್ದಾರೆ. Sairam, thank you sir, thank you. Sairam. ತುಂಬ ಚೆನ್ನಾಗಿ. ಮತ್ತು ಇಲ್ಲಿ ಅಕಸ್ಮಾತ್ ಊಟ ಖಾಲಿ ಆಗಿದ್ರು ಕೂಡ ಇಲ್ಲೇ ಪಕ್ಕದಲ್ಲೇ ಅಡುಗೆ ಮನೆ ಇದೆ, ತೋರಿಸ್ತೀನಿ. ಅಲ್ಲಿ ಅಡುಗೆ ಮನೆಯಲ್ಲಿ ಕರ್ಕೊಂಡೋಗಿ ಅನ್ನ ಸಾಂಬಾರು ಮಾಡಿ ನೀಡೋದು ಕಳಿಸ್ತಾರೆ, ಮಿಸ್ ಮಾಡೋದೇ ಇಲ್ಲ. ತುಂಬ ಸಾರಿ ಬಂದಿದ್ದೀನಿ ನಾನು, ಪ್ರತಿ ಸರಿ ಹೀಗೇನೆ ನನಗೆ ಅವ್ರು ಮಾಡಿದ್ದಾರೆ. ಮತ್ತು ಇಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ ಎನ್ವಿರಾನ್ಮೆಂಟು. ನೋಡಿ, ಗೋಡೆಗಳ ಮೇಲಾಗಿರ್ಬೋದು, ಆಮೇಲೆ ಅನಾಥಾಶ್ರಮದಿಂದ ಬರ್ತಿರೋ ಮಕ್ಕಳುಗಳು ಇದು ಚಿತ್ರಗಳಿದೆ. ಮತ್ತು ಪೇಂಟಿಂಗ್ಸ್ ನೋಡಿ, ಇಲ್ಲಿ ಪೇಂಟಿಂಗ್ ಸೆಕ್ಷನ್ ಆಗಿದೆ. ಇಲ್ಲಿ ಆ್ಯಕ್ಚುಲಿ ಎನ್ವಿರಾನ್ಮೆಂಟೇ ತುಂಬ ಡಿಫ್ರೆಂಟ್ ಆಗಿದೆ ಎಲ್ಲ, ಒಂಥರ ತುಂಬ ಪೀಸ್ ಆಫ್ ಮೈಂಡ್ ಅನಿಸುತ್ತೆ ಇಲ್ಲಿ ಬಂದರೆ. ಯಾಕೆಂದರೆ ಸೇಮ್ ಶಿರ್ಡಿಯಲ್ಲಿ ಹೋದರೆ ನಿಮ್ಗೆ ಯಾವ ಫೀಲ್ ಆಗುತ್ತೋ ಅದೇ ಫೀಲ್ ಆಗುತ್ತೆ. ಯಾಕೆಂದರೆ ಈ ಸ್ಟ್ರಕ್ಚರ್ ಕೂಡ, ಅಂದರೆ ಈ ಸಾಯಿಬಾಬಾ ಟೆಂಪಲ್ ಮಾಡಿರೋದು ಕೂಡ ಸೇಮ್ ಶಿರ್ಡಿ ಸಾಯಿಬಾಬಾ ಟೆಂಪಲ್ ಹೇಗಿದೆ ಅಲ್ಲ, ಆ ದ್ವಾರಕಮಾಯಿ, ಆಮೇಲೆ ಊಟದ ಮಂದಿರ ಆಗಿರ್ಬೋದು, ಆಮೇಲೆ ಆ ಗೋಡೆಗಳ ಮೇಲೆ ನೋಡಿ ಬಾಬಂದು ಇದೆಲ್ಲ ಅನಾಥಾಶ್ರಮದಿಂದ ಮಕ್ಕಳುಗಳು ಮಾಡಿ ಕಳಿಸಿರೋ ಅಂಥದ್ದು. ಎಷ್ಟು ಚೆನ್ನಾಗಿ ಅದು ಮಾಡಿದ್ದಾರೆ. ಮತ್ತು ಪುಟ್ಟ ಪುಟ್ಟದಕ್ಕೂ ಇವರು ತುಂಬ ವ್ಯಾಲ್ಯೂ ಮಾಡ್ತಾರೆ. ಅದೊಂದು ಖುಷಿ ಇದೆ ನನಗೆ, ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ಈ ಟೆಂಪಲಲ್ಲಿ ಅದು. ಸಾಯಿರಾಮ್. ಇಲ್ಲಿ ನೋಡಿ ಬಾಬಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಅಮ್ಮ ನಮಸ್ತೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಒಂದು ವರ್ಷದಿಂದ
ಜೋರಾಗಿ ಹೇಳಿ.
ಒಂದು ವರ್ಷ.
ಒಂದು ವರ್ಷದಿಂದನಾ? ಎಲ್ಲಿರೋದು ನೀವು?
ನಾವು ಅಲ್ಲಿ ಮಾರಮ್ಮನ ದೇವಸ್ಥಾನ.
ಮಾರಮ್ಮನ ದೇವಸ್ಥಾನದಿಂದ. ಏನು ಪ್ರತಿ ಗುರುವಾರ ಬರ್ತೀರಾ? ಹೌದಾ? ಖುಷಿ ಅನ್ಸುತ್ತಾ ಇಲ್ಲಿ ನೀವು ಬಂದರೆ? ಸಮಾಧಾನ ಅನ್ಸುತ್ತಾ?
ಸಮಾಧಾನ.
ಸಮಾಧಾನ ಅನ್ಸುತ್ತೆ. ಓಂ ಸಾಯಿರಾಮ್ ಅನ್ಬಿಡಿ ಒಂದ್ಸರಿ.
ಓಂ sairam.
ಬಾಬಾ ನಿಮಗಿನ್ನೂ ಆರೋಗ್ಯ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you. ನೀವು ಗೋಡೆ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ಸ್ ನೋಡಿ ಹೇಗಿದೆ. ಇಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೆ ಒಂಥರ ಖುಷಿ ಅನ್ಸುತ್ತೆ, ಒಂಥರ ಏನೋ ಹೊರಗಡೆ ಟ್ರಿಪ್ಪಿಗೆ ಬಂದಿದ್ದೀವಿ ಅನ್ನೋ ಫೀಲ್ ಆಗತ್ತೆ.
ಅದು ಮಲ್ಟಿಪಲ್ ಡಿಸೈನ್.
ಹಾಂ, ಇದು ಏನು ಗೊತ್ತಾ, ನೀವು ಸಾಯಿ ಸಚ್ಚರಿತೆ ಬುಕ್ ಓದಿದ್ರೆ ಅದರಲ್ಲಿ 52 ಅಧ್ಯಾಯ ಇದೆ. 49 ಅಧ್ಯಾಯಗಳು ಸಾಯಿಬಾಬನ ಜೀವನ ಚರಿತ್ರೆಯನ್ನು ಆಧರಿಸಿರುತ್ತೆ. ಆ ಜೀವನ ಚರಿತ್ರೆ ಆ ಅಧ್ಯಾಯಗಳ ಹೇಗೆಲ್ಲ ನಾವು ಓದುವಾಗ ಒಂದು ನಮ್ಮ ಮುಂದೆ ಅಜ್ಯೂಮ್ ಮಾಡ್ಕೊಳ್ತಾ ಇರ್ತೀವಿ, ಹೀಗಿತ್ತ ಬಾಬಾ ಇರುವಾಗ ಹೀಗಿತ್ತ ಅಂತ. ಆ ಚಿತ್ರಗಳನ್ನ ಇಟ್ಕೊಂಡು ಇಲ್ಲಿ ಫೋಟೋ ಮುಖಾಂತರ ಎಲ್ಲ ನೀವು ಸಾಯಿ ಸಚ್ಚರಿತೆಯಲ್ಲಿ ಬರುವಂತಹ ಎಲ್ಲ ಇದು ಕತೆಗಳನ್ನು ಕೂಡ ಅವರು ಇಲ್ಲಿ ಒಂದು ಫೋಟೋ ಫ್ರೇಮ್ ಮಾಡಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ ಅದು. ಅದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ನಾವು ಸಾಯಿ ಸಚ್ಚರಿತೆ ಓದಿದ್ರೆ ಅದು ನಮಗೆ ಕಣ್ಮುಂದೆ ಬರುತ್ತೆ, ಓ ಈ ಅಧ್ಯಾಯ ಓದಿದ್ದೆ ನಾನು, ಇದು ಓದಿದ್ದೆ ಅಂತ. ಪೂರ್ತಿ ತುಂಬ ತುಂಬಾ ತುಂಬ ಚೆನ್ನಾಗಿ ಅದನ್ನು ಫೋಟೋ ಫ್ರೇಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಇನ್ನೊಂದು ಸ್ಪೆಷಲ್ ಇದೆ, ಸಾಯಿ ಬಿಂಬ ಅಂತ. ಬನ್ನಿ ತೋರಿಸ್ತೀನಿ. ಬಾ ಒಳಗಡೆ, ಇಲ್ಲಿ ಬಾ ಪೂರ್ತಿ, ಇಲ್ಲಿ ಬಾ ಇಲ್ಲಿ. ನೋಡಿ ಸಾಯಿ ಬಿಂಬ ಅಂತ ನಿಮಗೆ ಕಾಣಿಸ್ತಾ ಇದೆಯಾ? ಈ ಕಡೆ ನೋಡಿ, ಎಲ್ಲಿ ಎಷ್ಟು ದೂರ ನೋಡ್ತಿದ್ರು ಸಾಯಿಬಾಬಾನೇ ಕಾಣ್ತಾರೆ. ಮತ್ತೆ ಈ ಕಡೆನೂ ಹಾಗೆ ಅಟ್ ಕಡೆ ಟರ್ನ್ ಮಾಡು. ನೋಡಿ ಈ ಕಡೆ ಎಷ್ಟು ಕಡೆ ನೋಡಿದ್ರು ಕೂಡ ಸಾಯಿಬಾಬಾನೇ ಕಾಣ್ತಾರೆ. ಇದನ್ನ ಸಾಯಿ ಬಿಂಬ ಅಂತ ಹೆಸರಿಟ್ಟಿದ್ದಾರೆ ಇಲ್ಲಿ. ಅದನ್ನೇ ನಾನು ಹೇಳ್ತಾ ಇರೋದು. ಈ ಕಡೆ ತಿರುಗಿಸಿ, ಇಲ್ಲ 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 ಮಾಡು, ಇಲ್ಲಿ ಬಾ. ಅದನ್ನೇ ನಾನು ಹೇಳ್ತಿರೋದು. ಈ ಸಾಯಿಬಾಬಾ ಟೆಂಪಲ್ ಹೇಗಿದೆ ಅಂದರೆ, ಒಂದು ಟೆಂಪಲ್ ಅನ್ನೋದಕ್ಕಿಂತ ಒಂಥರ ಮಕ್ಕಳು ಬಂದರೂ ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ಈ ಸಾಯಿಬಾಬಾ ಸಾಯಿ ಬಿಂಬ ಹತ್ರ ಬಂದು ನಿಂತ್ಕೊಂಡ್ಬಿಡ್ತಾರೆ ಮಕ್ಳುಗಳು. ಆಮೇಲೆ ಊಟ ಇರುತ್ತೆ, ಎನಿ ಟೈಮ್ ಊಟ ಇರುತ್ತೆ. ನೀವು ಎಷ್ಟು ಸರಿ ಹಾಕ್ಸ್ಕೊಂಡಿದ್ರು ಏನು ಅನ್ನಲ್ಲ, ಖುಷಿ ಖುಷಿಯಾಗಿ ಆಟ ಆಡ್ತಿರ್ತಾರೆ. ಆಮೇಲೆ ತುಂಬ ಗ್ರೀನಿ ಇದೆ, ಮಕ್ಕಳು ಇಷ್ಟಪಡುವಂತಹ ಆಮೆ ಇದೆ, ಆ ಪಾಂಡ್ ಇದೆ. ಮತ್ತು ಸಾಯಿಬಾಬಾ ಟೆಂಪಲ್ ಇದು ಹೆಂಗಿದೆ ಅಂದರೆ ಎಂಥವ್ರಿಗೂ ಕೂಡ ಇದು ಟೆಂಪಲ್ ಅನ್ನೋ ಅನುಭವ ಆಗಲ್ಲ, ಏನೋ ಇಲ್ಲೊಂಥರ ಬಂದ್ಬಿಟ್ರೆ ಇದು ನಮ್ಮದೇ, ನಮ್ಮ ದೇವಸ್ಥಾನನೇ ಅನ್ನೋ ಒಂದು ಫೀಲ್ ಆಗುತ್ತೆ. ಆ ರೀತಿ ಇಲ್ಲಿ ಎನ್ವಿರಾನ್ಮೆಂಟ್ ಇದೆ. ಮತ್ತು ಎಲ್ಲರೂ ಕೂಡ ಇಲ್ಲಿ ಅಷ್ಟೇ ಚೆನ್ನಾಗಿ ಸಹಕರಿಸ್ತಾರೆ. Thank you ಇಷ್ಟೆಲ್ಲ ನೀವು ಸಮಾಧಾನದಿಂದ ಈ ಸಾಯಿಬಾಬಾ ಟೆಂಪಲ್ ಒಳಗನ ನೋಡಿದ್ದಕ್ಕೆ. ಮತ್ತು ಹಾಗೇನೆ ಹಾಗೆಯೇ ಇದು ನಂದು ಫಸ್ಟ್ ವಿಡಿಯೋ. ನನ್ನಿಂದ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಮತ್ತೆ ನಿಮ್ಮ ಪ್ರೀತಿಯ ಕೆಚ್ಚದೆಯ ಕನ್ನಡತಿ ರೂಪ ಸಿರಿಗನ್ನಡಂ ಗೆಲ್ಲಿಗೆ ಸಿರಿಗನ್ನಡಂ ಬಾಳ್ಗೆ. ದಯವಿಟ್ಟು ನೀವು ಇದು ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಅಂತ ಹಾಕ್ತಾ, ಹಾಗೆ ಸಿರಿಗನ್ನಡಂ ಗೆಲ್ಲಿಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹಾಕ್ತಾ ನನಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you so much.